ಇವತ್ತು ಒಂದು ಸುಸೂಕ್ತವಾದ ಸಮಯ ನಮಗೆ ಕೂಡಿ ಬಂದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಕಡೆಯಿಂದ ಎಲ್ಲರೂ ನೀವು ಬಂದಿದ್ದೀರಾ, ಎಲ್ಲರಿಗೂ ಸುಸ್ವಾಗತ. ಈಗ ನಮ್ಮ ಕಾರ್ಯಕ್ರಮ ಶುರುವಾಗ್ತಾ ಇದೆ. ಎಲ್ಲ ಕೆಲಸಗಳನ್ನ ಬಿಟ್ಟು ಇಲ್ಲಿ ಇಲ್ಲಿವರೆಗೂ ಬಂದಿರುವ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ತರಬೇತಿ ತಗೊಂಡು ಜೀವನದ ಒಂದು ಬದಲಾವಣೆ ಮಾಡ್ಕೋಬೇಕು ಅಂತ ನೀವೆಲ್ಲ ಇಲ್ಲಿವರೆಗೂ ಬಂದಿದ್ದೀರಾ. ಅದರ ಒಂದು ಸಮಾರೋಪ ಸಮಾರಂಭ ಅಂತಾನೆ ಹೇಳ್ಬೋದು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿ ಅಂತ ಹೇಳಲ್ಲ, ದಾರಿದೀಪ ಅಂತ ಹೇಳ್ಬೋದು. ಅಂತಹ ನಮ್ಮ ಡಾಕ್ಟರ್ Deepak Guruji ಈಗಾಗಲೇ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಎಲ್ಲದಕ್ಕಿಂತ ಮುಖ್ಯವಾಗಿ ಇದೊಂದು ಕಾರ್ಯಕ್ರಮ ತುಂಬಾ ದಿನಗಳಿಂದ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಯಾಕಂದ್ರೆ ಕೇವಲ ನಾವು ಬರೀ ಬಾಯಿ ಮಾತಿಗೆ ಒಂದು ಫ್ಯಾಮಿಲಿ ಅಂತ ಹೇಳಲ್ಲ, ಆ ಫ್ಯಾಮಿಲಿನ ಬರ್ಮಾಡ್ಕೊಬೇಕು, ಜೊತೆಲಿ ಒಂದ್ ಸ್ವಲ್ಪ ಕಾಲ ಕಳಿಬೇಕು ಅಂತ ಇತ್ತು. ಸೊ ಇವತ್ತಿನ ಕಾರ್ಯಕ್ರಮ ಬಹಳ ಸಿಂಪಲ್ ಆಗಿ ಇಟ್ಕೊಳ್ಳೋಣ. ಯಾವುದೇ ರೀತಿಯಲ್ಲಿ ನೀವು ಯಾರೋ ಬೇರೆಯವರು ಅಥವಾ ಏನು ಅಂತ ಏನಿಲ್ಲ. ನಿಮ್ಗೆ ಏನ್ ಈ ಕೋರ್ಸ್ ಏನ್ ನಡೀತಾ ಇದೆ ಅಲ್ವಾ, ಅದೇ ಗ್ರೂಪ್ ಕ್ಲಾಸ್ ಕಂಟಿನ್ಯೂ ಆಗಿದೆ ಅಂತ ಅನ್ಕೊಳ್ಳಿ ಅಷ್ಟೇ. ಸೊ ಬೇರೆ ಏನು ಕುತೂಹಲ ಬೇಡ. ನಿಮ್ಗೆ ಏನೇ ಡೌಟ್ಸ್ ಇದ್ರು, ಏನು ಕೋರ್ಸಸ್ ಆಗಿದೆ, ಸೊ ಅದ್ರಲ್ಲಿ ಏನಾದ್ರು ಅರ್ಥ ಆಗಿಲ್ಲ ಅಂದ್ರೂ ಕೇಳಿ. ಆಮೇಲೆ ಎರಡ್ ಸಾವಿರದ ಇಪ್ಪತ್ತೈದು ಏನ್ ಬರ್ತಾ ಇದೆ, ಅದನ್ನ ಯಾವ ರೀತಿ ನಾವು ಮಾಡ್ಕೊಬೇಕು ಅಥವಾ ಯಾವ ರೀತಿ ಅದನ್ನ ಅಪ್ರೋಚ್ ಮಾಡಬೇಕು ಅನ್ನೋದನ್ನ ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ. ಕ್ಲಾಸ್ ಅಂದ್ರೆ ಬೋರಿಂಗ್ ಕ್ಲಾಸ್ ಅಲ್ಲ, ನಿಮ್ಮ ಜೀವನನ ಒಂದು ಇನ್ನೊಂದು ಮಟ್ಟಕ್ಕೆ ಕರ್ಕೊಂಡು ಹೋಗೋ ರೀತಿ ಅದನ್ನ ಮಾಡೋಣ ಅಂತ ಹೇಳಿ ಇಷ್ಟಪಡ್ತೀನಿ. ಸೊ ಇವತ್ತು ನಾನು ಹೇಳಕ್ ಇಷ್ಟಪಡೋದಂದ್ರೆ, ಈಗ ನೀವೆಲ್ಲರೂ ಕೂಡ ಕ್ಲಾಸ್ಗಳನ್ನ ಮಾಡಿದ್ರ, ಒಬ್ಬೊಬ್ಬರಾಗೆ ನಿಮ್ಮ ಏನ್ ಅನಿಸಿಕೆಗಳನ್ನ ಶೇರ್ ಮಾಡ್ಕೊಳ್ಳಿ.
ಗುರುಜಿ ಅವ್ರ ವಿಡಿಯೋಗಳು ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ, ಕೆಲವು ಚಿಕ್ಕ ಚಿಕ್ಕ ರೆಮಿಡೀಸ್ಗಳು ತಗೊಳ್ತಾ ಇದ್ದೆ. ಬಟ್ ಅವ್ರನ್ನ ಖುದ್ದಾಗಿ ಭೇಟಿ ಮಾಡಿಬಿಟ್ಟು ನನಗೆ ನನ್ನ ಕಂಪ್ನಿಗೋಸ್ಕರ ಏನಾದರೂ ರೆಮಿಡೀಸ್ ತಗೊಳ್ಬೇಕು, ವಾಸ್ತುನೆಲ್ಲ ತೋರಿಸ್ಬೇಕಂತ ನಾನು ಡಿಸೈಡ್ ಮಾಡಿದೆ. ನಾನು ಮನೆ ತಗೊಳ್ಬೇಕಂತ ಒಂದು ದೊಡ್ಡ ಕನಸಿತ್ತು ಆ್ಯಕ್ಚುಲಿ. ಅದು ಇಂಡಿವಿಜುವಲ್ ಮನೆ ತಗೊಳ್ಬೇಕಂತ ನನ್ನ ಸೈಟ್ ಎಲ್ಲ ಇದೆ, ಬಟ್ ಅದಕ್ಕೆ ಕಟ್ಸ್ಬೇಕೋ ಬೇಡ ಅನ್ನೋದು ಇನ್ನೂ ಗೊತ್ತಿಲ್ಲ. ಬಟ್ ನಂದು ಇದು Numerology ಅದೆಲ್ಲ ಅಟೆಂಡ್ ಮಾಡಿಲ್ಲ, ಅಟೆಂಡ್ ಮಾಡ್ಕೊಳ್ತೀನಿ ನೆಕ್ಸ್ಟ್ ಎಲ್ಲ. ನಾನು ಬೇರೆ ಬೇರೆ ಆನ್ಲೈನಲ್ಲಿ ತುಂಬ ಕಡೆ ನೋಡಿದ್ದೀನಿ ವಿಡಿಯೋಗಳು, ಚಿಕ್ಕ ಚಿಕ್ಕ ವಿಡಿಯೋಗಳು ಅಲ್ಲಿ ಇಲ್ಲಿ ನೋಡಿ ಸುಮಾರು ಕಲ್ತ್ಕೊಂಡಿರೋದ್ರಿಂದ ನನ್ನ ಇದಕ್ಕೋಸ್ಕರ ಇದರಲ್ಲಿ ಈ ಲ್ಯಾಂಡ್ ರಿಲೇಟೆಡ್ ನಂಬರ್ಸ್ ಎಲ್ಲ ಇಲ್ಲ ಅಂತೇಳಿ ಇದೆ. ಹಾಗಾಗಿ ತುಂಬ ಡಿಲೇ ಆಗಿದೆ. ಮನೆ ಕಟ್ಸ್ಬೇಕಂತ ನನಗೆ ಯಾವಾಗಿಂದ ಆಸೆ ಇದ್ರೂ ಅದು ಆಗ್ತಾ ಇಲ್ಲ. ಬಟ್ ಈಗ ಲಾಸ್ಟ್ ಒಂದು ಮ್ಯಾನಿಫೆಸ್ಟೇಷನ್ ಆದಮೇಲೆ ಡಿ ಎಸ್ ಮ್ಯಾಕ್ಸಲ್ಲಿ ಹೊಸೂರು ರೋಡ್ ಹೊಸೂರು ರೋಡ್ ಅಂತ ಇದೆ, ಅಂದರೆ ಹೊಸದಾಗಿ ಆಗಿರೋ A P M C road, D S ಮ್ಯಾಕ್ಸ್ದು ಒಂದು three B H K book ಮಾಡಿಬಿಟ್ಟು ಬಂದೆ.
ಹ್ಮ್ Good, congrats.
Thank you.
Congrats. So ಸಾಕಷ್ಟು ಜನ ನನ್ನ ಜೊತೆಲಿ ಅವತ್ತು ಲೈವ್ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದೀರಾ. ಸೊ ನಿಮ್ದು ಯಾವ್ದಾದ್ರು ಸಕ್ಸಸ್ ಸ್ಟೋರಿ ಇದೆ, ದಯವಿಟ್ಟು ಬಂದು ನೀವೆಲ್ಲ ಮಾತಾಡ್ಬೋದು. ನೀವೆಲ್ಲ ಫ್ರೀ ಆಗಿದ್ದೀರಾ, ಯಾವುದೇ ರೀತಿ ಮುಜುಗರ ಬೇಡ. It's all family ಅಂತ ಹೇಳ್ತೀವಿ. ಸೊ ಫ್ಯಾಮಿಲಿ ಹತ್ರ ಯಾವುದೇ ಫಾರ್ಮಾಲಿಟೀಸ್ ಬೇಡ, you are all free. ನಿಮ್ಗೆ ಏನೇ ಮನ್ಸಿಗೆ ಏನೇ ಇದ್ರು ಕೂಡ ಬಂದು ಶೇರ್ ಮಾಡ್ಕೊಳ್ಳಿ.
ನಮಗೆ ಒಳ್ಳೆ ಗುರುಗಳು ಸಿಕ್ಕಿರೋದಕ್ಕೆ ತುಂಬಾ ಖುಷಿ ಇದೆ. ನಾನು ಆ್ಯಕ್ಚುಲಿ ಲಾಸ್ಟ್ ಇಯರ್ ಸ್ಟಾರ್ಟಿಂಗಲ್ಲಿ ವಿಜಯ ಕರ್ನಾಟಕ ಚಾನಲಲ್ಲಿ ಗುರುಜಿದು ವೀಡಿಯೋಸ್ ಬರ್ತಾಯಿತ್ತು. ಅನ್ಫಾರ್ಚುನೇಟ್ಲಿ ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ನೋಡೋ Numerology ಅದೆಲ್ಲ ನಾನು ಯೂಶ್ವಲಿ ನಂಬೋದಿಲ್ಲ, ಮುಂಚೆ ಎಲ್ಲ ನಂಬ್ತಾ ಇರಲಿಲ್ಲ. ಯಾವಾಗ ನೋಡೋಕ್ಕೆ ಸ್ಟಾರ್ಟ್ ಮಾಡೋಲ್ಲ ನಾನು ಅವ್ರು ಹೇಳೋದು ಕೆಲವೊಂದು ಟಿಪ್ಸ್ನ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬರ್ತಾ ಬರ್ತಾ ವರ್ಕ್ ಆಗುತ್ತೆ ಅನ್ನೋದು ನನಗೆ it's proved already. ಹಾಗಾಗಿ ಆಮೇಲೆ ಅಂದ್ಕೊಂಡೆ ಮತ್ತೆ ಇವ್ರದ್ದು ಅಭಿವೃದ್ಧಿ ಚಾನಲ್ಗೆ ಸಬ್ಸ್ಕ್ರೈಬ್ ಆದೆ. ಫ್ರೀಕ್ವೆಂಟಾಗಿ ವೀಡಿಯೋಸ್ ಬರ್ತಾನೆ ಇದ್ವು. ನೋಡ್ತಾ ನೋಡ್ತಾ ಅದರಲ್ಲೂ ಅಷ್ಟೇ ಕೆಲವೊಂದು ಟಿಪ್ಸು ಎಲ್ಲ ಹೇಳ್ಕೊಟ್ಟಿರೋದನ್ನ ರೆಗ್ಯುಲರಾಗಿ ಫಾಲೋ ಮಾಡ್ತಾ ಬಂದೆ. ಅವಾಗ ಅದೆಲ್ಲ ವರ್ಕ್ ಆಗ್ತಾ ಬಂತು. ಆಮೇಲೆ ಅನಿಸ್ತು ಕನ್ಸಲ್ಟ್ ಮಾಡೋಣ ಗುರುಜಿಗೆ ಅಂತ ಬಂದು ಕನ್ಸಲ್ಟ್ ಮಾಡಿದೆ. ಕನ್ಸಲ್ಟ್ ಮಾಡಿ ಆದಮೇಲೆ ಗುರುಜಿ ಹೇಳ್ದಂಗೆ ತುಂಬ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡಾದ್ಮೇಲೆ ರಿಸಲ್ಟ್ಸ್ ಎಲ್ಲ ಪಾಸಿಟಿವ್ ಆಗಿ ಸಿಗೋಕೆ ಶುರು ಆಯಿತು. ಹಂಗಾಗಿ ನೆಕ್ಸ್ಟ್ ಅನ್ಕೊಂಡೆ ನಾನು ಯಾಕೆ ಕಲಿಬಾರ್ದು ಈ ಕೋರ್ಸು ಅಂತ. ಎಸ್ಪೆಷಲಿ deepakguruji ಹತ್ರನೇ ಕಲಿಬೇಕು ಅಂತ ಇತ್ತು. ಬಟ್ ಅವ್ರು ಕಲ್ಸ ಕಲಿಸ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಆಮೇಲೆ ಅನೌನ್ಸ್ ಮಾಡಿದರು Numerology ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ ಅಂತ. ಇಮಿಡಿಯೇಟಾಗಿ ಜಾಯ್ನ್ ಆದೆ. ಜಾಯ್ನ್ ಆಗಿ ಬೇಸಿಕ್ ಒಂದು ಮಾಡ್ಕೊಂಡು ತುಂಬಾ ಕ್ಯೂರಿಯಾಸಿಟಿ ಇತ್ತು ಅವಾಗ, ಬೇಸಿಕ್ ಕಲ್ತ್ವಿ, ಇನ್ನೂ ತುಂಬ ಕಲಿಬೇಕು ಅಂತ. ಮತ್ತೆ ಅಡ್ವಾನ್ಸ್ಡ್ ಕ್ಲಾಸಸ್ಸು ಸ್ಟಾರ್ಟ್ ಮಾಡಿದ್ರು, ಮೊಬೈಲ್ Numerology, ವಾಸ್ತು ಎಲ್ಲ ನೇಮು ಎಲ್ಲ ಆಯಿತು. ಈಗ ಅಟ್ಲೀಸ್ಟ್ ಏನಾದರೂ ಒಂದು ಲೈಫಲ್ಲಿ ಸ್ಟೆಪ್ಪು ಮುಂದೆ ತಗೋಬೇಕು ಅಂದರೆ ಒಂಥರ ಕಾನ್ಫಿಡೆಂಟಾಗಿ ಮುಂದೆ ಹೆಜ್ಜೆ ಇಡ್ಬೋದು ಅನ್ನೋ ಅಷ್ಟು ನಂಬಿಕೆ ಬಂದಿದೆ. ಮುಂಚೆ ಅಷ್ಟಿರಲಿಲ್ಲ. It's this is truly a science ಅನ್ನೋದು ಫುಲ್ಲಿ ನಂಬ್ತೀನಿ. ಮತ್ತು ನಮಗೆ ಒಳ್ಳೆಯ ಗುರುಗಳು ಸಿಕ್ಕಿರೋದಕ್ಕೆ ಸದಾ ಅವ್ರಿಗೆ ನಾನು ಚಿರಋಣಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಒಳ್ಳೆ, thank you so much, thank you.
Thank you so much.
Guruji ಅವ್ರದ್ದು ಒಂದು ಬೇಸಿಕ್ Numerology ಹೇಳಿದ್ರು, ಅದು ಇಷ್ಟ ಆಗಿದೆ ಅಷ್ಟೇ, ಯಾರನ್ನೂ ಕೇಳಲಿಲ್ಲ ನಾನು. ಜಸ್ಟ್ ನನ್ನ ಹತ್ರ ಫೈವ್ ಹಂಡ್ರೆಡ್ ಇತ್ತು, ನಾನು ಜಾಯ್ನ್ ಆದೆ. ಆಮೇಲೆ ಹಾಗಾಗಿ ಹಾಗಾಗಿ ಅಡ್ಜಸ್ಟ್ ಆಯ್ತು. ಬಟ್ ಎಲ್ಲರಿಗೂ ಹೇಗೋ ಗೊತ್ತಿಲ್ಲ, ನನಗಂತೂ ನಾನು ಗುರುಜಿಯವ್ರ ಕ್ಲಾಸ್ ಅಟೆಂಡ್ ಆಗಿದ್ದೀನಿ ಅಂದ್ರೆ ಆ ದೇವ್ರ ಬ್ಲೆಸ್ಸಿಂಗ್ಸ್ ಇದ್ದಾಗೆ ನಾನ್ ಪ್ರೇ ಮಾಡಿರೋದಕ್ಕೆ ಅದು ದೇವ್ರು ಕೊಟ್ಟಿದ್ದಾನೆ ಅಂತಾನೆ ಪ್ರತಿಫಲ ನಾನು ಭಾವಿಸ್ತೀನಿ. ಯಾಕಂದ್ರೆ ಎಲ್ಲರಿಗೂ ಕ್ಲಾಸಸ್ ಏನೋ ನಾಲೆಜ್ ತಿಳ್ಕೊಬೋದು, ಬಟ್ ನಾನು ನಿಜವಾಗ್ಲೂ ತುಂಬಾ ದೇವ್ರ ಬ್ಲೆಸ್ ಮಾಡಿದಕ್ಕೆ ಈ ವರ್ಷ ನಿಮ್ ಕ್ಲಾಸಸ್ ಅಟೆಂಡ್ ಆಗಿದ್ದೀನಿ ಅಂತ ನಾನು ನಂಬ್ತೀನಿ ಗುರುಜಿ. ನೀವ್ ಇನ್ನೊಂದು ಅಬ್ಸರ್ವ್ ಮಾಡಿರೋದು, ಗುರುಜಿಯವ್ರ ವಿಡಿಯೋದಲ್ಲಿ ಯಾವತ್ತೂ ಅವರು ಲೈಕ್ ಮಾಡಿ ಅಂತ ಯಾವತ್ತೂ ಕೇಳಲ್ಲ, ಓನ್ಲಿ ಶೇರ್ ಶೇರ್ ಅಂತಾರೆ. ಯಾಕೆ ಅಂದ್ರೆ ನಾನು ಒಂದ್ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನಿಮಗೆ ಏನು ಕಷ್ಟ ಇಲ್ದ್ರೆ ಇರ್ಬೋದು, ಬಟ್ ನಿಮ್ಮ ಹತ್ರ ಎಲ್ಲಾರ ಫೋನಲ್ಲೂ ಗ್ರೂಪ್ಸ್ ಇರುತ್ತೆ. ಗ್ರೂಪ್ಸ್ ಅಲ್ಲಿ ಒಬ್ಬರಿಗಾದ್ರೂ ಕಷ್ಟ ಇರುತ್ತೆ. ನಿಮ್ಗೆ ಅವ್ರ ಕಷ್ಟ ಯಾರು ಹೇಳ್ಕೊಳಕ್ ಆಗದೆ ಇರ್ಬೋದು. ಏ ಎಲ್ರು ಆರಾಮಾಗಿದ್ದಾರೆ, ಫ್ಯಾಮಿಲಿಯಲ್ಲಿ ಆರಾಮಾಗಿದ್ದಾರೆ, ಫ್ರೆಂಡ್ಸ್ ಆರಾಮಾಗಿದ್ದಾರೆ ಅನ್ಕೊಳ್ತೀರಾ. ಬಟ್ ನೀವೊಂದು ಶೇರ್ ಮಾಡಿದ್ರೆ ಅಲ್ಲೆಲ್ಲೋ ಯಾರೋ ಒಬ್ರಿಗೆ ಅದು ತಲುಪೇ ತಲುಪುತ್ತೆ, ಅವ್ರ ಲೈಫೇ ಚೇಂಜ್ ಆಗುತ್ತೆ. ತುಂಬಾ thanks.
ಅವ್ರು ಹೇಳಿದ್ ಒಂದೇನು ಅಂತಂದ್ರೆ, the more you give the more you receive. ಅದು ದುಡ್ಡಾಗ್ಲಿ, ನಾಲೆಜ್ ಆಗ್ಲಿ, ಯಾವ್ದಾರಾಗ್ಲಿ, ಒಳ್ಳೇದನ್ನ ನೀವು ಎಷ್ಟು ಹಂಚ್ತೀರಾ, ಪ್ರೀತಿ ಹಂಚಿದ್ರು ಅದೇ ಪ್ರೀತಿ ನಿಮ್ಗೆ ಡಬಲ್ ಆಗಿ ವಾಪಸ್ ಬರುತ್ತೆ. ನೀವು ಎಷ್ಟಿಗೆ ಕೊಟ್ಟರು ಕೂಡ ಅದೇ ದುಡ್ಡು ವಾಪಸ್ ಹತ್ತು ಪಟ್ಟಾಗಿ ವಾಪಸ್ ಬರುತ್ತೆ. ಸೊ ಇದನ್ನೇ ಸ್ಪ್ರೆಡ್ ಮಾಡ್ತಾ ಹೋಗಿ.
ಇಂಟೀರಿಯರ್ ಎಲ್ಲ ಮಾಡಿಸಿದ್ವಿ. ಸೊ ಎಲ್ಲ ಆಗಿ ಪೂಜೆನೂ ಆಯಿತು, ಜೂನ್ ಸೆವೆನ್ ಪೂಜೆ ಎಲ್ಲ ಆಯಿತು. ಸೊ ಅಲ್ಲಿ ವಾಸ ಇದ್ವಿ. ಆಮೇಲೆ ಆಮೇಲೆ ನಮಗೆ ಸ್ವಲ್ಪ ಟೆನ್ಷನ್ಸ್ ಎಲ್ಲ ಸ್ಟಾರ್ಟ್ ಆಯಿತು ಆ ಮನೇಲಿ. ಬಟ್ ಏನಾಗ್ತಿದೆ ಏನೂ ಗೊತ್ತಾಗ್ತಾ ಇರಲಿಲ್ಲ. ಆದರೆ ಮೇನ್ ಆಮೇಲೆ ನಾನು ಗುರುಜಿನ ನಾವು ಫಾಲೋ ಮಾಡ್ತಾ ಇದ್ದೆ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದೆ. ಅವ್ರು ನೋಡ್ತಾ ನೋಡ್ತಾ ಆಗ ಒಂದು ಅವ್ರ ಹೌಸ್ ವಿಸಿಟ್ ಹೋದಾಗ ಒಂದು ವಿಡಿಯೋ ಅಲ್ಲಿ ಅವರು ತೋರಿಸಿದ್ರು, ಲೈವ್ ಆಗಿ ಅಲ್ಲಿ ತೋರಿಸಿದ್ರು, ಕಿಚನ್ ಅಲ್ಲಿ ಬ್ಲೂ ಕಲರ್ ಬರಬಾರ್ದು ಅಂತ. ಸೊ ನಮ್ದು entire kitchen was blue and white, complete blue, dark blue colour shade ಅಲ್ಲೇ ನಾವು ಅದು ತುಂಬಾ ಇಷ್ಟ ಅಂತ ನಮ್ಮ ಮನೆಯವರು, ನಾವು ಯಾರನ್ನ ಕೇಳಲಿಲ್ಲ, ಈ ಕಲರ್ ಕಾಂಬಿನೇಷನ್ ಇಷ್ಟ ಆಯ್ತು ಅಂತ ಕಂಪ್ಲೀಟ್ ಬ್ಲೂ ಅಂಡ್ ವೈಟ್ ಹಾಕ್ಸಿದ್ವಿ. ಸೊ ಅವರು ಅಲ್ಲಿ ಒಂದು ಚಿಮ್ನಿ ಮೇಲೆ ಒಂದು ಬ್ಲೂ ಕವರ್ ಇತ್ತು. ಆ ಕವರ್ ಇದ್ದಾಗ ಅವರು ತೋರ್ಸಿದ್ರು, ಆ ಕವರ್ ತೆಗೆದ್ಮೇಲೆ ಅದ್ರದ್ದು ಎಫೆಕ್ಟ್ ತೋರ್ಸಿದ್ರು. ಸೊ ಅದ್ ನೋಡಿದ ತಕ್ಷಣ I was totally shock. ಯಾಕಂದ್ರೆ ನಾ ಆಮೇಲೆ ಎಕ್ಸ್ಪೀರಿಯನ್ಸ್ ಮಾಡಿದೆ, ನನ್ಗೆ ಹೆಲ್ತ್ ಇಶ್ಯೂಸ್ ಆಯ್ತು, ನಮ್ಮ ಮನೆಯವ್ರಿಗೆ, ನನ್ಗೆ, ಮಗಳಿಗೆ. ಸೊ ಫೈನಾನ್ಷಿಯಲಿ ನಾವು ತುಂಬಾ ಇದಾದ್ವಿ. ಸೊ ಆಗ ಅನ್ಸ್ತು, ಈ ನಾವು ಬಾಡಿಗೆ ಮನೆಯಲ್ಲೇ ಚೆನ್ನಾಗಿದ್ದೀವಿ, ಸ್ವಂತ ಮನೆಗೆ ಹೋಗ್ಬಿಟ್ಟು ಇಷ್ಟೊಂದೆಲ್ಲ ಪ್ರಾಬ್ಲಮ್ ಆಯ್ತಾ, ಫಸ್ಟ್ ಕೇಳ್ಬೇಕಾಯ್ತು. ಸೊ ನಮ್ಗೆ ತುಂಬಾ ಭಯ ಆಯ್ತು, ಏನ್ ಮಾಡೋದು. ಸೊ ನಾವೇನ್ ಡಿಸೈಡ್ ಮಾಡಿದ್ವಿ, ಇಲ್ಲ ನಾವು ಅದು ನಮ್ಮ ಇಂಟೀರಿಯರ್ನ ಕರ್ಸಿ ನಾವು ಪೂರ್ತಿ ತೆಗ್ಸ್ಬಿಡೋಣ ಕಿಚನ್. ಸೊ ಆಗ ನಾನು ಗುರೂಜಿನ ಕಾಂಟ್ಯಾಕ್ಟ್ ಮಾಡಿದೆ. ನಾನು ನಮ್ಮ ಮನೆಯವ್ರಿಗೆ ಹೇಳ್ದೆ, ಇಲ್ಲ ನಾನು ಗುರೂಜಿನ ಕಾಂಟ್ಯಾಕ್ಟ್ ಮಾಡ. ಸೊ ಅವ್ರು ಬರೋಕ್ಕಿಂತ ಮುಂಚೆ ನನ್ಗೆ ನಮ್ಮ ಮನೆಯವ್ರಿಗೆ ನಮ್ಮ ತಲೆಯಲ್ಲಿ ಏನಂದ್ರೆ, ಗುರೂಜಿ ಅಂದ್ರೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತಾರೆ ಅವರು, ನಾವು ಕೇಳೋ ಕ್ವಶನ್ಸ್ಗೆ ಅವರು ಅಂದ್ರೆ ಫ್ರೆಂಡ್ಲಿಯಾಗಿ ಆನ್ಸರ್ ಮಾಡ್ತಾರೋ ಇಲ್ವೋ, ಅದೆಲ್ಲ ಸ್ವಲ್ಪ ನಮ್ಗೆ ಭಯ ಇತ್ತು. ಸೊ ಆಸ್ ಸೂನ್ ಆಸ್ ಅವ್ರನ್ನ ನೋಡಿದ ತಕ್ಷಣ ನಮ್ಗೆ ಆ ಇಬ್ಬರಿಗೂ ಆ ಮೈಂಡ್ ಸೆಟ್ ಅಲ್ಲಿ ಆ ಭಯ ಹೋಯ್ತು. ಫಸ್ಟ್ ಥಿಂಗ್ ಕಂಫರ್ಟಬಲ್ ಫೀಲ್ ಮಾಡಿದ್ರು. ಸೊ ಬಂದ ತಕ್ಷಣ ಅವ್ರು ಬರೋಕ್ಕಿಂತ ಮುಂಚೆ ಆಕ್ಚುಲಿ ನಮ್ಮ ಕಿಚನ್ ಪೂರ್ತಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲೇ ನಾನು ಹೋಗಿದ್ದು. ಜಾನ್ವರಿ ಮೇಲೆ ಗುರೂಜಿ ಬಂದ್ರು. ಅಷ್ಟೊತ್ತಿಗಾಗಿ ನನ್ನ ಕಿಚನ್ ಪೂರ್ತಿ ಡೆಮಾಲಿಷ್ ಆಗೋಯ್ತು. Not even six months ಆಗಿಲ್ಲ. Because ನನಗೆ ರೆಮಿಡಿ ಬೇಕಿತ್ತು, because ನಾನು ಸಫರ್ ಮಾಡ್ಬಿಟ್ಟಿದ್ವಿ. ಸೊ ನಮ್ಮ ಮನೆಯವ್ರಿಗೆ ಮೈನರ್ ಆಕ್ಸಿಡೆಂಟ್ ಆಯ್ತು, ಜಸ್ಟ್ ಮಿಸ್ ಆಯ್ತು, ಇಲ್ಲಾಂದ್ರೆ ಅದು ಟುಡೇ ವಾಸ್ ನೋ ಮೋರ್, ಆ ಮಟ್ಟಕ್ಕೆ ಆಕ್ಸಿಡೆಂಟ್ ಆಯ್ತು. ಸೊ ಅದೆಲ್ಲ ಡಿಸೈಡ್ ಮಾಡಿ ಓಕೆ ನಮ್ಗೆ ಲಾಸ್ ಆಗುತ್ತೆ ಗೊತ್ತು, ಬಟ್ ಸ್ಟಿಲ್ ನಾವೆಲ್ಲ ತೆಗ್ಸ್ಬಿಟ್ವಿ, ಪೂರ್ತಿ ಕಿಚನ್ ತೆಗ್ಸ್ಬಿಟ್ಟು ಗುರುಜಿ ನಾನು ಫೋಟೋನು ತೋರಿಸಿದೆ. ಸೊ ಅವ್ರು ಹೇಳಿದ್ರು ಇಲ್ಲ ಅಲ್ಲಿ ಬ್ಲೂ ಕಲರ್ ಬರಲೇಬಾರ್ದು ಅಂತ. ಎಂಟೈರ್ ನನ್ನ ಅವ್ರು ಏನು ಸಜೆಷನ್ ಕೊಟ್ಟರು ಎಲ್ಲ ಚೇಂಜ್ ಮಾಡಿದೆ. ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಇವತ್ತು ನನಗೆ. ಹೆಲ್ತ್ ಆಗಲಿ, ನನ್ನ ಫೈನಾನ್ಸ್ಲಿ ಆಗಲಿ, ನಾನು ನಮ್ಮ ಮನೆಯವರು ಮಗಳು ಕಂಫರ್ಟಬಲ್ ಆಗಿದ್ದೀವಿ, ಹ್ಯಾಪಿ ಆಗಿದ್ದೀವಿ. ನಮ್ಮ ಲೈಫಲ್ಲಿ ಇವತ್ತು ಇಷ್ಟು ಖುಷಿಯಾಗಿದ್ದೀವಿ ಅಂದ್ರೆ because of Guruji.